ಚಿಕ್ಕಬಳ್ಳಾಪುರ ನಾಗರಿಕರ ನಿದ್ದೆಗೆಡಿಸಿದ್ದ ಬೈಕ್ ಸೈಲೆನ್ಸರ್ಗಳ ನಾಶ. ಸುಮಾರು 150ರಿಂದ 280 ಸೈಲೆನ್ಸರ್ಗಳನ್ನು ಸಂಚಾರಿ ಪೊಲೀಸರ ಮಿಂಚಿನ ಕಾರ್ಯಾಚರಣೆಯಿಂದ ಸಂಗ್ರಹವಾಗಿತ್ತು. ಅದರಲ್ಲಿ ಕೆಲವೊಂದು ವಿಶೇಷ ಸೈಲೆನ್ಸರ್ಗಳು 50,000 ಮೌಲ್ಯವನ್ನು ಹೊಂದಿವೆ. ಇಂತಹ ಸೈಲೆನ್ಸರ್ಗಳು 5ರಿಂದ 10 ಲಕ್ಷ ಮೌಲ್ಯದ ಸೈಲೆನ್ಸರ್ಗಳನ್ನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ನೇತೃತ್ವದಲ್ಲಿ ಸಾರ್ವಜನಿಕವಾಗಿ ರಸ್ತೆಯಲ್ಲಿ ರೋಲರ್ ಹತ್ತಿಸಿ ನಾಶಪಡಿಸಿದರು. ಎಲ್ಇಡಿ ಲೈಟ್ ಮತ್ತು ಕಾನೂನು ಬಾಹಿರ ಸೈಲೆನ್ಸರ್ ಹಾಗೂ ಇನ್ನಿತರೆ ದ್ವಿಚಕ್ರ ಮತ್ತು ನಾಲ್ಕು ಚಕ್ರ ವಾಹನಗಳಿಗೆ ಪ್ರತ್ಯೇಕ ಆಕ್ಸೆಸರೀಸ್ ಅನ್ನು ಅಳವಡಿಸಬಾರದು. ಪ್ರತ್ಯೇಕ ಆಕ್ಸೆಸರೀಸ್ ಅಳವಡಿಸುವ ಮೆಕ್ಯಾನಿಕ್ ಶಾಪ್ ಮತ್ತು ಮಾರಾಟಗಾರರ ಮೇಲೆಯೂ ನಿರ್ಬಂಧವನ್ನು ಹೇರಲಾಗಿದೆ. ಮೂರರಿಂದ ನಾಲ್ಕು ಸುತ್ತು ರೋಲರ್ ಹತ್ತಿಸಿ ನಾಶಪಡಿಸಿದ ಪೊಲೀಸರು. ಶಿಡ್ಲಘಟ್ಟ ವೃತ್ತದ ಸಾರ್ವಜನಿಕ ರಸ್ತೆಯಲ್ಲಿ ರೋಡ್ ರೋಲರ್ ತುಳಿತಕ್ಕೆ ಒಳಗಾದ ಕರ್ಕಶ ಶಬ್ದದ ಸೈಲೆನ್ಸರ್ಗಳು.
ಒಳಗಡೆ ಇದು ಬರ್ತದೆ, ಈ ಟೈಪ್ ಅದೇನೋ ಇದು ಬರ್ತದೆ ಫಸ್ಟ್.
ಇಲ್ಲ, ಇಲ್ಲ, ಅದು ಹಾಕಕ್ಕೆ, ನೀವು ಹಾಕ್ಕೊಳಕ್ಕೆ. ಇದ್ರಲ್ಲಿ ಹಾಕು.
Incoming voice call.
ಎಲ್ಲರಿಗೂ ನಮಸ್ಕಾರ. ಇವತ್ತು ದಿನ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವತಿಯಿಂದ ನಾವು ಮೋರ್ ದೆನ್ 100 ಡಿಫೆಕ್ಟಿವ್ ಸೈಲೆನ್ಸರ್ಸ್ಗೆ ಡಿಸ್ಟ್ರಾಯ್ ಮಾಡಿದ್ದಾರೆ. ಇದನ್ನು ರೋಡ್ ರೋಲರ್ ಯೂಸ್ ಮಾಡಿ ಎಲ್ಲ ಸೈಲೆನ್ಸರ್ಸ್ಗೆ ಡಿಸ್ಟ್ರಾಯ್ ಮಾಡಿದ್ದಾರೆ ಶಿಡ್ಲಘಟ್ಟ ಸರ್ಕಲಲ್ಲಿ. ಈಗ ಲಾಸ್ಟ್ ಮಂತಿಂದ ಇದು ಸ್ಪೆಷಲ್ ಡ್ರೈವ್ ಒಂದು ಸ್ಟಾರ್ಟ್ ಮಾಡಿದ್ದೀನಿ. ಚಿಕ್ಕಬಳ್ಳಾಪುರಲ್ಲಿ ಓನ್ಲಿ ನಮ್ಮ ಟ್ರಾಫಿಕ್ PSI ಅವರು ಸುಮಾರು ಗಾಡಿ ಚೆಕ್ ಮಾಡಿದ್ದಾರೆ. ಜೊತೆಗೆ ಟ್ರಾಫಿಕ್ ಸ್ಟೇಷನ್ ಬೇರೆ ಬೇರೆ ಲಿಮಿಟ್ಸ್ ಅಲ್ಲಿ ಕೂಡ ಚಿಕ್ಕಬಳ್ಳಾಪುರ ಟೌನ್ ಆಗಿದೆ, ನಂದಿ ಇದೆ ಮತ್ತೆ ಚಿಕ್ಕಬಳ್ಳಾಪುರ ರೂರಲ್, ಇದು ಎಲ್ಲ ಸ್ಟೇಷನ್ಸ್ ವತಿಯಿಂದ ಎಲ್ಲ ಗಾಡಿ ವಗೇರ ಚೆಕ್ ಮಾಡಿದ್ದಾರೆ. ಸುಮಾರು ಗಾಡಿ ಚೆಕ್ ಮಾಡಿದ್ದಾರೆ. ಸುಮಾರು ಗಾಡಿಯಲ್ಲಿ ಡಿಫೆಕ್ಟಿವ್ ಕೂಡ ಸಿಕ್ಕಿದೆ. ಆ ಡಿಫೆಕ್ಟಿವ್ ನಾವು ಎಲ್ಲ ಸೀಸ್ ಮಾಡಿ ಜೊತೆಗೆ ಅದು ಕೂಡ ಇನ್ಶೂರ್ ಮಾಡಿದೀವಿ ಕಿ ಯಾವುದು ಲಾ ಪ್ರಕಾರ ಇದೆ, ಕಾನೂನು ಪ್ರಕಾರ ಯಾವುದು ಸೈಲೆನ್ಸರ್ ಇದೆ ಅದು ಫಸ್ಟ್ ಹಾಕಿ, ಕಂಪನಿ ಮೇಡ್ ಏನಿದೆ ಅದು ಹಾಕಿ, ಮತ್ತೆ ಡಿಫೆಕ್ಟಿವ್ ಸೈಲೆನ್ಸರ್ ಏನಿದೆ ಅದು ಅವರದು ಅದನ್ನು ನಾವು ಸೀಸ್ ಮಾಡಿ ಅವ್ರ ಮೇಲೆ ಫೈನ್ ಹಾಕಿ ಇವತ್ತು ದಿನ ಎಲ್ಲ ಸೇರಿ ನಾವು ಅರೌಂಡ್ 138 ಸೈಲೆನ್ಸರ್ಸ್ಗೆ ಡಿಸ್ಟ್ರಾಯ್ ಮಾಡಿದ್ದೀವಿ. ಸೊ ಇದು ಒನ್ ಟೈಮ್ ಆಗಿದೆ. ಈ ಥರ ಎಲ್ಲ ನಾವು ಕಂಟಿನ್ಯೂಸ್ ಆಗಿ ಇದು ಎಫರ್ಟ್ಸ್ಗೆ ಕಂಟಿನ್ಯೂ ಮಾಡ್ತೀವಿ. ಮತ್ತೆ ಆಲ್ ಓವರ್ the district, ಚಿಂತಾಮಣಿಯಲ್ಲಿ, ಗೌರಿಬಿದನೂರಲ್ಲಿ, ಬಾಗೇಪಲ್ಲಿಯಲ್ಲಿ, ಶಿಲ್ಘಟ್ಟಲ್ಲಿ ಎಲ್ಲ ಕಡೆ ನಾವು ಇದು ಆಲ್ರೆಡಿ ಸ್ಪೆಷಲ್ ಡ್ರೈವ್ ಮಾಡ್ತಾ ಇದ್ದೀವಿ. ಅಲ್ಲಿ ಕೂಡ ನಮ್ಮ ಟಾರ್ಗೆಟ್ ಯಾವಾಗ ರೀಚ್ ಆಗುತ್ತೆ ಅಲ್ಲಿ ಕೂಡ ಇದೇ ಥರ ನಾವು ಸ್ಪೆಷಲ್ ಡ್ರೈವ್ ಮಾಡಿಕೊಂಡು ಎಲ್ಲ ಡಿಸ್ಟ್ರಾಯ್ ಮಾಡ್ತೀವಿ ಸೈಲೆನ್ಸರ್. ಜೊತೆಗೆ ಪೊಲೀಸ್ ವತಿಯಿಂದ ಪಬ್ಲಿಕ್ ಜೊತೆಗೆ ಒಂದು ರಿಕ್ವೆಸ್ಟ್ ಇದೆ. ಏನಿದೆಯಾ, ಆಫ್ಟರ್ ಮಾರ್ಕೆಟ್ ಎಕ್ಸೆಸರೀಸ್ ಹಾಕ್ತಾರೆ, ಎಸ್ಪೆಷಲಿ ಸೈಲೆನ್ಸರ್ ಇದೆಯಾ ಅಥವಾ ಪ್ರೆಷರ್ ಹಾರ್ನ್ ವಗೇರಾ ಇದೆಯಾ ಅಥವಾ ಈಗ LED lights ವಗೇರಾದು ಕೂಡ ಸ್ಟಾರ್ಟ್ ಆಗಿದೆ. ಜೊತೆಗೆ ಎಮರ್ಜೆನ್ಸಿ ವೆಹಿಕಲ್ಸ್ ಅಲ್ಲಿ, ಪೊಲೀಸ್ ವೆಹಿಕಲ್ಸ್ ಅಲ್ಲಿ ಏನ್ blue and red light use ಮಾಡ್ತಾ ಇದ್ದಾರೆ LED, ಅದೇ ತರ ನಾನು ನೋಡಿದ್ದೀನಿ ಸುಮಾರು ಜನ ಗಾಡಿಯಲ್ಲಿ ಫೋರ್ ವೀಲರ್ಸ್ ಅಲ್ಲಿ, ಟೂ ವೀಲರ್ಸ್ ಅಲ್ಲಿ ಅದೇ ತರದ್ದು ಲೈಟ್ ಹಾಕಿದ್ದಾರೆ. ಪೊಲೀಸ್ಗೆ ಮತ್ತೆ ಪಬ್ಲಿಕ್ಗೆ ಕೂಡ ಮಿಸ್ಗೈಡ್ ಆಗ್ತಾ ಇದೆ ಈ ಕಾರಣ ಬಗ್ಗೆ. ಸೊ ಅದು ಕೂಡ ನಾವು ಸ್ಪೆಷಲ್ ಡ್ರೈವ್ ತರ ಎಲ್ಲ ಸೀಸ್ ಮಾಡ್ತಾ ಇದ್ದೀವಿ ಈಗ. ಮತ್ತೆ ಪಬ್ಲಿಕ್ಗೆ ಕೂಡ ಅದೇ ರಿಕ್ವೆಸ್ಟ್ ಇದೆ ಕಿ ಆಫ್ಟರ್ ಮಾರ್ಕೆಟ್ ಎಕ್ಸೆಸರೀಸ್ ನಿಮ್ ಗಾಡಿಯಲ್ಲಿ ಹಾಕಬಾರ್ದು, ಅದು ಕಾನೂನು ಪ್ರಕಾರ ಅಲೌಡ್ ಇಲ್ಲ. ನಾವು ಮೋಟಾರ್ ವೆಹಿಕಲ್ ಆಕ್ಟ್ಸ್ ಪ್ರಕಾರ ಏನ್ ಕ್ರಮ ಆಗುತ್ತೆ ಅವ್ರ ಮೇಲೆ ಕ್ರಮ ತಗೊಳ್ತೀವಿ, ಫೈನ್ ಹಾಕ್ತೀವಿ, ಅವಶ್ಯಕತೆ ಇದೆ ಗಾಡಿ ಕೂಡ ಸೀಸ್ ಮಾಡ್ತೀವಿ.
ಸರ್, ಎಷ್ಟು ಫೈನ್ ಹಾಕಿದ್ರಿ ಇದಕ್ಕೆ ಸಂಬಂಧಪಟ್ಟಾಗೆ?
ನೋಡಿ, ಇದು ಬೇರೆ ಬೇರೆ ಗಾಡಿಯಲ್ಲಿ ಏನೇನ್ ಜೊತೆಗೆ ಇದು ಇಲ್ಲ, ನಾವು ಆ ಟೈಮ್ಗೆ ಅವರಿಗೆ ಸೀಸ್ ಮಾಡಿದೀವಿ ಗಾಡಿಗೆ. ಜೊತೆಗೆ ಆ ಟೈಮ್ಗೆ ಟೋಟಲ್ ಏನೇನ್ ಸಿಕ್ಕಿದೆ ತೋ ಈಗ ನಮ್ಮಲ್ಲಿ 2024 ಅಲ್ಲಿ ಫ್ರಮ್ ಜನವರಿ ಟು ಆಗಸ್ಟ್ 8 ತಿಂಗಳು ಅಲ್ಲಿ ಟೋಟಲ್ ಅರೌಂಡ್ 15,000 ಕೇಸಸ್ ಆಲ್ರೆಡಿ ಆಗಿದೆ. ನಾವು ಅರೌಂಡ್ 65 ಲ್ಯಾಕ್ಸ್ದು ಫೈನ್ ಕಲೆಕ್ಟ್ ಮಾಡಿದ್ದೀವಿ, ಗೌರ್ಮೆಂಟ್ಗೆ ಸಬ್ಮಿಟ್ ಮಾಡಿದ್ದೀವಿ. ಜೊತೆಗೆ ನಮ್ಮ ಡ್ರಂಕರ್ಡ್ ಡ್ರೈವಿಂಗು ಕೂಡ ನಡ್ತಾ ಇದೆ, ಸ್ಪೆಷಲ್ ಡ್ರೈವ್ ಡ್ರಂಕರ್ಡ್ ಡ್ರೈವಿಂಗ್ ಅಲ್ಲಿ ಕೂಡ ಈ ವರ್ಷ ಸುಮಾರು ಕೇಸಸ್ ನಾವು ರಿಜಿಸ್ಟರ್ ಮಾಡಿದ್ದೀವಿ.
ವೀಲಿಂಗ್ದು ಕೂಡ 15th August time ಆದಮೇಲೆ ನಾವು ವೀಲಿಂಗ್ದು ಕೂಡ ಸ್ಟಾರ್ಟ್ ಮಾಡಿದೀವಿ. ಸುಮಾರು ಗಾಡಿ ನಂದಿ ಸ್ಟೇಷನಲ್ಲಿ ಮತ್ತು ಟ್ರಾಫಿಕ್ ಸ್ಟೇಷನಲ್ಲಿ, ಚಿಂತಾಮಣಿಯಲ್ಲಿ ಗಾಡಿ ನಾವು ಸೀಸ್ ಮಾಡಿದ್ದೀವಿ. ಸೊ ಅದೇ ಥರ ಕಂಟಿನ್ಯೂಯಸ್ ಆಗಿ ನಮ್ಮದು ವಿಚಾರ ಏನಿದೆ ಕಿ first traffic should be good, traffic situation ಹಾಳಾಗಬಾರ್ದು. So ಈ ಕಾರಣ ಬಗ್ಗೆ ನಾವು ಇದು ಎಫರ್ಟ್ಸ್ ಮಾಡ್ತಾ ಇದ್ದೀವಿ. ಜೊತೆಗೆ ನಮ್ಮ ಪೊಲೀಸ್ ಸಿಬ್ಬಂದಿ ಯಾರು ಇದೆ ಅವರದ್ದು ಪ್ರೆಸೆನ್ಸ್ ನಾವು ಇನ್ಕ್ರೀಸ್ ಮಾಡಿದ್ದೀವಿ, ಪಾಯಿಂಟ್ ಡ್ಯೂಟೀಸ್ ಕೊಟ್ಟಿದ್ದೀವಿ, ಟ್ರಾಫಿಕ್ ಮ್ಯಾನೇಜ್ ಮಾಡೋಕ್ಕೆ ಹೇಳಿದ್ದೀವಿ. ಸೊ ಅದು ನಮ್ಮದು one of the top most priority ಇದೆ ಕಿ ನಮ್ಮಲ್ಲಿ ಟ್ರಾಫಿಕ್ದು ಸಿಚುವೇಶನ್ ಅಥವಾ ಏನಾದರೂ illegal activities like wheeling, drunk and driving, defective silencers, defective LED lights, ಇದು ಈ ಥರದ್ದು ಏನೂ ಯೂಸ್ ಆಗಬಾರ್ದು.
ಸರ್, ಯಾಕೆ ಮಾಡಿಫೈ ಮಾಡಬಾರ್ದು? ಸರ್, ಯಾಕೆ ವೆಹಿಕಲ್ ಮಾಡಿಫೈ ಮಾಡಬಾರ್ದು?
ಆಲ್ಟ್ರೇಷನ್ ಮಾಡ್ಬಿಡಿ ಯಾಕೆ ಅಂತ.
ಯಾಕೆ ಆಲ್ಟ್ರ್ ಮಾಡಬಾರ್ದು, ಮಾಡಿಫೈ ಮಾಡಬಾರ್ದು?
ಆಲ್ಟ್ರೇಷನ್ ಯಾಕೆ ಮಾಡ್ತಾರೆ ನೋಡಿ, ಅವ್ರದ್ದು ಗಾಡಿ ಇದೆ. ಸೊ ಈಗ ಫ್ಯಾಷನ್ ಥರ ಆಗಿದೆ, ಎಲ್ಲರೂ ಸೋಷಿಯಲ್ ಮೀಡಿಯಲ್ಲಿ ನೋಡ್ತಾರೆ, ಬೇರೆ ಬೇರೆ ವಿಡಿಯೋ ಥರ ನೋಡ್ತಾರೆ. ಜೊತೆಗೆ ಆಫ್ಟರ್ ಮಾರ್ಕೆಟ್ ಆಕ್ಸೆಸರೀಸ್ ಅವೈಲೇಬಲ್ ಇದೆಯಾ? ಸೊ ಆಮೇಲೆ ಅವ್ರಿಗೆ ಏನು ಫನ್ ಟೈಪ್ ಆಗ್ತಾ ಇದೆ, ಮಜಾ ಥರ ಮಾಡ್ತಾ ಇದ್ದಾರೆ, ವಿಡಿಯೋಸ್ ಮಾಡ್ತಾ ಇದ್ದಾರೆ ಈಗ ನಾವು ವೀಲಿ ಮಾಡಿದ್ದೀವಿ ಹೈವೇ ಹತ್ರ ಹೋಗಿ, ಅಥವಾ ಈ ಥರ ಡಿಫೆಕ್ಟಿವ್ ಸೈಲೆನ್ಸರ್ ಅಲ್ಲಿ ಬೇರೆ ಬೇರೆ ಥರ ಸೌಂಡ್ಸ್ ಬರ್ತಾ ಇದೆ, ಪಟಾಕ ಬರ್ತಾ ಇದೆ. ಸೊ ಇದು ಏನಿದೆ ಪಬ್ಲಿಕ್ಗೆ ಜಾಸ್ತಿ ನ್ಯೂಸೆನ್ಸ್ ಬರ್ತಾ ಇದೆ. ಈ ಕಾರಣ ಬಗ್ಗೆ ನಾವು ಇದು ಕ್ರಮ ತಗೊಂಡಿದ್ದೀವಿ. ಈಗ ಮೇನ್ಲಿ ಏನಿದೆ, ಎಲ್ಲರೂ ಬೇರೆ ಗಾಡಿಗೆ ನೋಡ್ತಾರೆ ನಾ, ಅವ್ರಿಗೆ ಮೋಟಿವೇಶನ್ ಸಿಗುತ್ತೆ.